ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel. Friends, ಇವತ್ತು ಡಿನ್ನರ್ಗೆ ಸಖತ್ತಾಗಿರುವಂಥ ಒಂದು ಹೈದ್ರಾಬಾದಿ ಸ್ಟೈಲಲ್ಲಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬಿರಿಯಾನಿನ ನನ್ನ ಸ್ಟಾಕ್ ಪಾಟಲ್ಲಿ ಮಾಡ್ತಾ ಇದ್ದೀನಿ. ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಒಂದು ಬಿರಿಯಾನಿ ಪಾಟ್ನ ಪರ್ಚೇಸ್ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು. ತುಂಬ ಹೆವಿಯಾಗಿ ಕೂಡ ಇದೆ. High quality 3 layer metal use ಮಾಡಿ ಮಾಡಿರುವಂಥದ್ದು. Stainless steel, triple stainless steel ಅಂತಲೇ ಹೇಳ್ತೀವಿ. ಸ್ಟಾಕ್ ಪಾಟ್ ಅಂತೀವಿ. ಬಿರಿಯಾನಿ ಪಾಟ್, ಸ್ಟಾಕ್ ಪಾಟ್ ಏನಾದರೂ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಹೆವಿ ಗೇಜಲ್ಲಿದೆ. ಹಾಗೆಯೇ ಇದಕ್ಕೊಂದು ಕ್ಯೂಟ್ ಆಗಿರುವಂಥ ಲಿಡ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲೇ ಇವತ್ತು ಹೈದ್ರಾಬಾದಿ ಸ್ಟೈಲ್ ಬಿರಿಯಾನಿ ಮಾಡಿಬಿಡ್ತೀನಿ. ಬನ್ನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಈ ಒಂದು ಬಿರಿಯಾನಿ ಪಾಟ್ ಅಥವಾ ಸ್ಟಾಕ್ ಪಾಟ್ ನಿಮಗೆ ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಹಾಕಿರ್ತೀನಿ. ನೀವು ಲಿಂಕ್ ಮುಖಾಂತರ ಹೋಗಿ ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಕೂಪನ್ ಕೋಡ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೂಪನ್ ಕೋಡ್ನ ಮೆನ್ಷನ್ ಮಾಡಿರ್ತೀನಿ. ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಆ ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 12% ಡಿಸ್ಕೌಂಟ್ ಸಿಗುತ್ತೆ. ಹಾಗಾಗಿ ಕೂಪನ್ ಕೋಡ್ನ ನೀವು ಯೂಸ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಈಗ ನಾನು ಫಾಸ್ಟಾಗಿ ಬಿರಿಯಾನಿ ಮಾಡಿಬಿಡ್ತೀನಿ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಂಡಸ್ ವ್ಯಾಲಿ ಬಗ್ಗೆ ನಾನು ಹೇಳಲೇಬೇಕು. ಇಂಡಸ್ ವ್ಯಾಲಿ ಪ್ರಾಡಕ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ನಿಮ್ಗೆ ಗೊತ್ತಿರೋ ಹಂಗೆ ನಮ್ಮನೇಲಿರೋ ದೋಸೆ ತವ, ಕುಕ್ಕರ್ಗಳು ಎಲ್ಲ ಇಂಡಸ್ ವ್ಯಾಲಿ ಇದೆ. ಎಷ್ಟು ಚೆನ್ನಾಗಿ ಯೂಸ್ ಆಗ್ತದೆ, ತುಂಬಾ ಚೆನ್ನಾಗಿದೆ. ನಾನು ಯೂಶ್ವಲಿ ಮಾಡುವಂಥ ಕರಿ ಎಲ್ಲ ಅದರಲ್ಲೇ ಮಾಡೋದು. ಸೊ ಎಲ್ಲ ಥರ ಸಿಗುತ್ತೆ ನಿಮಗೆ. ಕಾಸ್ಟ್ ಐರನ್ ಪ್ರಾಡಕ್ಟ್ ಸಿಗುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಪ್ರಾಡಕ್ಟ್ಗಳು ಕೂಡ, ಕುಕ್ಕರ್ಗಳು ಎಲ್ಲ ಕೂಡ ಸಿಗುತ್ತೆ. ನಿಮಗೆ ಬೇಕಂದರೆ ನೀವು, ನಾನು ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ, ಆ ಲಿಂಕ್ ಮುಖಾಂತರ ಚೆಕ್ ಮಾಡಿ ನಿಮ್ಗೆ ಏನು ಬೇಕಾದನ್ನ ಪರ್ಚೇಸ್ ಮಾಡಿ. ಸದ್ಯಕ್ಕೆ ಈಗ ಬಿರಿಯಾನಿ ಮಾಡೋಣ ಬನ್ನಿ. ಸೊ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಹಾಗೆಯೇ ಇನ್ನೂ ಕೂಡ ನಾನು ಇದ್ರ ಬಗ್ಗೆ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡಿಬಿಡೋಣ. ವಿಡಿಯೋ ಮಾಡ್ತಾ ಮಾಡ್ತಾನೆ ನಿಮಗೆ ಎಲ್ಲ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಹೊಸಬ್ರು ಯಾರಾದ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇಲ್ಲಿ ನಾನು 3/4 kg chicken ತೊಗೊಂಡಿದ್ದೀನಿ. ಈಗ ಚಿಕನ್ನ ಮ್ಯಾರಿನೇಟ್ ಮಾಡೋದಕ್ಕೆ 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 3/4 ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಪೇಸ್ಟ್, ಹಾಗೆಯೇ ಚಿಟಿಕೆ ಅರಿಶಿಣ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಬಿರಿಯಾನಿ ಮಸಾಲ ಪುಡಿ, ಹಾಗೆ ಇದಕ್ಕೆ ಒಂದು 3/4 ಕಪ್ಪಷ್ಟು ನಾನು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ 3/4 kg chicken ತೊಗೊಂಡಿರೋದ್ರಿಂದ 3/4 ಕಪ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಸೇರಿಸ್ತಾ ಇದ್ದೀನಿ. ಬೇಕಂದರೆ ಒಂದು ಕೂಡ ಹಾಕ್ಕೋಬೋದು, ಹುಳಿ ಇಷ್ಟಪಡುವಂಥವ್ರು. ನಾನಿಲ್ಲಿ ಅರ್ಧ ಹೋಳು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡ್ಮೇಲೆ ಇದಕ್ಕೆ ನೀವು ಸಾಲ್ಟು ಈಗಲೇ ಹಾಕ್ಕೊಳ್ಳಿ. ನಾನು ಸಾಲ್ಟನ್ನು ಹಾಕಿಲ್ಲ, ನಾನು ಲಾಸ್ಟಲ್ಲಿ ಹಾಕ್ತೀನಿ. ಈ ಟೈಮಲ್ಲೇ ಸಾಲ್ಟನ್ನು ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡ್ಕೊಳ್ಳಿ. ಚೆನ್ನಾಗೀಗ ಮಿಕ್ಸ್ ಆಗಿದೆ. ಇದನ್ನೊಂದು ಅರ್ಧ ಗಂಟೆ ನಾನು ಹಾಗೆ ಇಟ್ಬಿಡ್ತೀನಿ, ಮ್ಯಾರಿನೇಟ್ ಮಾಡ್ತೀನಿ. ಅದಾದಮೇಲೆ ನಾನು ನಿಮಗೆ ಬಿರಿಯಾನಿ ಮಾಡೋದನ್ನು ತೋರಿಸ್ತೀನಿ. ಹಾಗೆಯೇ ಅದಕ್ಕಿಂತ ಮುಂಚೆ ಅಕ್ಕಿ ಕೂಡ ನಾನು ನೆನೆಸಿಟ್ಕೋತಾ ಇದ್ದೀನಿ. ಬಾಸುಮತಿ ರೈಸನ್ನು ತೊಗೊಂಡಿದ್ದೀನಿ. ಬಾಸುಮತಿ ರೈಸ್ನ ನಾನು ಈ ಲೋಟದಲ್ಲಿ 2 ಲೋಟದಷ್ಟು ನಾನು ತೊಗೊಳ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಅರ್ಧ ಗಂಟೆ ಮುಂಚೆ ನೀವು ಬಾಸುಮತಿ ಅಕ್ಕಿನ ನೀವು ನೆನೆಸ್ಬಿಟ್ಟು ಬಿರಿಯಾನಿ ಮಾಡೋದ್ರಿಂದ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಬರುತ್ತೆ. ಸೊ ನೋಡ್ಬೋದು, ಅಕ್ಕಿ ಕೂಡ ತುಂಬ ಚೆನ್ನಾಗಿದೆ. ಬಾಸುಮತಿ ಹಳೆ ಅಕ್ಕಿ ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಅಕ್ಕಿನ ಈಗ ನಾನು ನೆನೆಸಿ ಇಡ್ತಾ ಇದ್ದೀನಿ. ಇವೆರಡನ್ನೂ ನೆನೆ ಇಟ್ಟು ಇವಾಗ ನಾನು ಒಂದು ಅರ್ಧ ಗಂಟೆ ಇದನ್ನು ಬಿಟ್ಬಿಡ್ತೀನಿ. ಬಾಸುಮತಿ ಅಕ್ಕಿನ ನೀವು ಒಂದು 2 ಬಾರಿ ಚೆನ್ನಾಗಿ ನೀವು ತೊಳ್ಕೊಬೇಕು. ತೊಳ್ಕೊಂಡು ನೆನೆ ಇಟ್ಟರೆ ಒಳ್ಳೆಯದು. ಹಾಗೆಯೇ ಇಲ್ಲಿ ನಾನು ಒಂದು ಪ್ಯಾನಲ್ಲಿ ಒಂದು 200 ಗ್ರಾಮಷ್ಟು ಎಣ್ಣೆ ಹಾಕ್ಬಿಟ್ಟು 2 ಈರುಳ್ಳಿನ ಇದೇ ರೀತಿ ಲೇಯರ್ ಥರ ಕಟ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಈರುಳ್ಳಿನ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ನಾವು ಬಿರಿಯಾನಿಯಲ್ಲಿ ಸೇರಿಸೋದ್ರಿಂದ ಬಿರಿಯಾನಿ ರುಚಿ ಅದ್ಭುತವಾಗಿರುತ್ತೆ. ನಾನು ಹೈದ್ರಾಬಾದಿ ಸ್ಟೈಲಲ್ಲಿ ಬಿರಿಯಾನಿ ಮಾಡ್ತಾ ಇರೋದ್ರಿಂದ, ಅಂದರೆ ದಮ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಈ ಪ್ರಕಾರದಲ್ಲಿ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಚೆನ್ನಾಗೀಗ ನೋಡಿ ಈರುಳ್ಳಿ ಕೂಡ ಫ್ರೈ ಆಯಿತು. ಈಗ ಇದನ್ನು ನಾನು ಎತ್ತಿಟ್ಕೋತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ಈ ಈರುಳ್ಳಿನ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ ಇಟ್ಕೋತಾ ಇದ್ದೀನಿ.
ಎಲ್ಲದನ್ನು ಈಗ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನನ್ನ ಹೊಸ ಸ್ಟಾಕ್ ಪಾಟಲ್ಲಿ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು 200ರಿಂದ ಒಂದು 200 ಗ್ರಾಮಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು 200ರಿಂದ 250 ಗ್ರಾಮ್ ಹಾಕ್ಕೋಬೋದು. 3/4 ಕೆ ಜಿಗೆ 200 ಗ್ರಾಮ್ ಎಣ್ಣೆಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ನೀವು ಈ ಈರುಳ್ಳಿ ಎಲ್ಲ ಆಪ್ಷನ್ ನಿಮ್ಗೆ ಬೇಕಂದರೆ ನೀವು ಹಾಕ್ಕೋಬೋದು, ಇಲ್ಲದೇ ಇದ್ದರೆ ನೀವು ಏನು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ದೀರ ನೋಡಿ ಅದನ್ನೇ ಯೂಸ್ ಮಾಡ್ಕೋಬೋದು. ಮ್ಯಾರಿನೇಟಿಗೆ ಅದನ್ನೇ ಯೂಸ್ ಮಾಡ್ಕೋಬೋದು. ನಾನೀಗ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಇದೇ ಮೆಥಡಲ್ಲಿ ಮಾಡೋದು. ಹಾಗಾಗಿ ಇಲ್ಲಿ ನಾನು ಒಂದು ದೊಡ್ಡ ಸೈಜ್ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗೀಗ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆತ್ತಗಾಗೋ ತನಕ ಫ್ರೈ ಮಾಡ್ತಾಯಿದ್ದೀನಿ. ಒಂದು ನಿಮಿಷಗಳ ಕಾಲ ಲಿಡ್ ಮುಚ್ಚಿಬಿಟ್ಟು ಇವಾಗ ನಾನು ಬೇಯಿಸ್ತಾ ಇದ್ದೀನಿ. ಹಾಗೆ ಈ ಸ್ಟಾಕ್ ಪಾಟ್ ಬಗ್ಗೆ ನಾನು ಹೇಳಬೇಕು ಅಂದರೆ, ಇದನ್ನು ಬರೀ ಬಿರಿಯಾನಿ ಪಾಟಾಗಿ ಮಾತ್ರ ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗ್ರೇವಿ ಮಾಡ್ಕೊಳ್ಬೋದು, ನಿಮ್ಗೆ ಹೇಗೆ ಇಷ್ಟ ಬರುತ್ತೆ ಹಾಗೆ ಯೂಸ್ ಮಾಡ್ಕೋಬೋದು. ಇಂಡಸ್ ವ್ಯಾಲಿ ಬಗ್ಗೆ ನಾನು ನಿಮಗೆ ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ. ನನ್ನ ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ. ಈ pot stainless steel stock pot, ಹಾಗೆ ನೋಡೋದಕ್ಕೆ ಕೂಡ ಮ್ಯಾಟ್ ಫಿನಿಶ್ ಲುಕ್ ಇದೆ, ತುಂಬಾ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಈಗ ನಾನು ಈ ಒಂದು ಮ್ಯಾರಿನೇಟ್ ಮಾಡಿದಂಥ ಚಿಕನ್ ಏನಿದೆ ನೋಡಿ, ಅದನ್ನು ಈ ಮಸಾಲದಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸುಮಾರು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ತೀನಿ. ಫ್ರೈ ಮಾಡಿಬಿಟ್ಟು ಅದನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಇದಕ್ಕೆ ಈಗ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಮ್ಯಾರಿನೇಟ್ ಮಾಡ್ಕೋಬೇಕಾದ್ರೆ ಬೇಕಾದರೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಬಿಟ್ಟು ಮತ್ತೆ ನೀಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಹ್ಯಾಂಡಲ್ ಕೂಡ ತುಂಬಾ ಚೆನ್ನಾಗಿದೆ. ನಮಗೆ ಡಬಲ್ ಸೈಡಲ್ಲಿ ಹ್ಯಾಂಡಲ್ ಬಂದಿದೆ. ಇದು ನಾವು ಕುಕ್ ಮಾಡ್ತಾ ಇದ್ದಾಗ ಏನಷ್ಟು ನಮಗೆ ಬಿಸಿ ಅನಿಸೋದೇ ಇಲ್ಲ. ತುಂಬಾ ಚೆನ್ನಾಗಿದೆ ಹ್ಯಾಂಡಲ್. ಚಿಕನ್ನ ಬೇಯೋದಕ್ಕೆ ಇಟ್ಟು ಈಗ ಈ ಗ್ಲಾಸ್ ಲಿಡ್ಡನ್ನು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗ್ಲಾಸ್ ಲಿಡ್ಡು ಟೈಟಾಗಿ ಕುತ್ಕೊಳ್ಳುತ್ತೆ. ನಿಜವಾಗ್ಲೂ ಆ ಹ್ಯಾಂಡಲ್ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ನಾನು ಚಿಕನ್ನ ಬೇಯೋದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಒಂದು ಪಾತ್ರೆಯಲ್ಲಿ ರೈಸನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ರೈಸ್ ಬೇಯೋದಕ್ಕೆ ಇಲ್ಲಿ ನಾನು ಒಂದು 2ರಿಂದ 2.5 ಲೀಟ್ರಷ್ಟು ನೀರನ್ನು ಹಾಕಿ ಒಂದು ಪಾತ್ರೆಯಲ್ಲಿ, ಹಾಗೆ ಇಲ್ಲಿ ಗರಂ ಮಸಾಲಗಳನ್ನ ತೊಗೊಂಡಿದ್ದೀನಿ. ಒಂದು 4 ಏಲಕ್ಕಿ, ಹಾಗೆ ಒಂದು 5ರಿಂದ 6 ಲವಂಗ, 2 ಪಲಾವ್ ಎಲೆ, ಒಂದು 2 ಇಂಚಷ್ಟು ಚಕ್ಕೆ, ಒಂದು ಸ್ಟಾರ್ ಹೂವು, ಹಾಗೆಯೇ ಒಂದು ಕಪ್ಪು ಏಲಕ್ಕಿ, ಹಾಗೆ ಸ್ವಲ್ಪ ಸೋಂಪು ತೊಗೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ನೀರು ಕುದೀತಾ ಇದ್ದಾಗ ಈಗ ನಾನು ಈ ಬಾಸುಮತಿ ಅಕ್ಕಿನ ಚೆನ್ನಾಗಿ ಒಂದು 2-3 ಸತಿ ವಾಶ್ ಮಾಡಿಕೊಂಡು ಅಕ್ಕಿನ ಸೇರಿಸ್ತಾ ಇದ್ದೀನಿ.
ಅರ್ಧ ಗಂಟೆ ತನಕ ನೆನೆಸಿದೆ. ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ. ನಿಮಗೆ ಟೈಮ್ ಇದ್ದರೆ ಅರ್ಧ ಗಂಟೆ ಬೇಕಾದರೂ ನೆನೆಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಈ ಬಿರಿಯಾನಿ ಮಾಡಬೇಕಾದ್ರೆ ನಾವು ಈ ಬಾಸುಮತಿ ರೈಸನ್ನು ಜಾಸ್ತಿ ಬೇಯಿಸೋದಕ್ಕೆ ಹೋಗಬಾರ್ದು. ಅಂದರೆ ಅರ್ಧದಷ್ಟು ಮಾತ್ರ ಬೆಂದಿರಬೇಕು. ಅರ್ಧದಷ್ಟು ನಾವು ಸ್ಟೀಮಲ್ಲಿ ಅಂದರೆ ಹಬೆಯಲ್ಲಿ ಬೇಯಿಸಬೇಕು, ದಮ್ ಕಟ್ಟಬೇಕು. ಹಾಗಾಗಿ ಅರ್ಧದಷ್ಟು ಮಾತ್ರ ಬೇಯಬೇಕು. ಗಮನ ಇಟ್ಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ಈಗ ಚೆನ್ನಾಗಿ ಕುದಿ ಬಂತು ನೋಡ್ಬೋದು. ಇನ್ನೊಂದು ಸ್ವಲ್ಪ ಬೇಯಬೇಕಾಗುತ್ತೆ ಇದು. ಹಾಗೆ ಈ ಕಡೆ ಕೂಡ ಚಿಕನ್ನೂ ಚೆನ್ನಾಗಿ ಬೆಂದಿದೆ ಆಲ್ಮೋಸ್ಟು. ಅದು ಕೂಡ ಇನ್ನೊಂದು ಕಾಲು ಭಾಗದಷ್ಟು ಬೇಯಬೇಕು. ನೀರನ್ನು ನಾನು ಯಾವುದೇ ಕಾರಣಕ್ಕೂ ಸೇರಿಸಿಲ್ಲ. ಮ್ಯಾರಿನೇಟ್ ಮಾಡಿ ಏನು ನಾವು ಹಾಕಿದ್ದೆ ಅದೇ ಚೆನ್ನಾಗಿ ಚಿಕನ್ ನೀರು ಬಿಟ್ಕೊಂಡಿದೆ. ರೈಸ್ ಈಗ ಕರೆಕ್ಟಾಗಿ ಬೆಂದಿದೆ ಅರ್ಧದಷ್ಟು. ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ಇದೊಂದು ಪ್ರೋಸೆಸ್ ಬಗ್ಗೆ ನಾವು ಗಮನ ಇಡಬೇಕಾಗುತ್ತೆ. ಅಂದರೆ ಅನ್ನನ ನಾವು ಜಾಸ್ತಿ ಬೇಯಿಸಿಬಿಟ್ರೆ ಬಿರಿಯಾನಿ ಚೆನ್ನಾಗಿ ಬರಲ್ಲ. ಹಾಗೆಯೇ ಇದನ್ನು ಈಗ ನಾನು ಬಸ್ಕೋತಾ ಇದ್ದೀನಿ. ಬಸ್ಕೊಳ್ಬೇಕಾದ್ರೂ ಅಷ್ಟೇ ನೀಟಾಗಿ ಬಸ್ಕೋಬೇಕು, ನೀರಿನ ಅಂಶನ ಬಿಡಬಾರ್ದು. ನೀರಿನ ಅಂಶ ಬಿಟ್ಟು ಮತ್ತು ನಾವು ಹಾಗೇ ದಮ್ ಕಟ್ಬಿಟ್ರೆ ಏನಾಗ್ಬಿಡುತ್ತೆ, ಮೆತ್ತಗಾಗ್ಬಿಡುತ್ತೆ. ಹಾಗೆ ಈಗ ಈ ಕಡೆ ನಾನು ಮಸಾಲ ಕೂಡ ಚೆಕ್ ಮಾಡ್ತಾಯಿದ್ದೀನಿ. ಮಸಾಲನೂ ಆಲ್ಮೋಸ್ಟ್ 80% ಬೆಂದುಬಿಟ್ಟಿದೆ. ಇನ್ನೇನಿದ್ರು ನಾವು ಚಿಕನ್ನು ಮತ್ತು ರೈಸು ಅಂದರೆ ಮಸಾಲ ಮತ್ತು ರೈಸ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ದಮ್ ಕಟ್ಟೋದಷ್ಟೇ ಬಾಕಿ ಇದೆ. ಈ ಮಿಕ್ಸ್ ಮಾಡೋದಕ್ಕೂ ಕೂಡ ಒಂದು ಪ್ರೋಸೆಸ್ ಇದೆ. ಮಾಮೂಲಿಯಾಗಿ ನಾವು ದಮ್ ಬಿರಿಯಾನಿ ಮಾಡಬೇಕಾದ್ರೆ ಹೇಗೆ ಲೇಯರ್ ಬೈ ಲೇಯರಾಗಿ ನಾವು ಮಾಡ್ಕೋತೀವಿ ಅದೇ ಥರನೇ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮಸಾಲನ ಎತ್ತಿಟ್ಕೊಂಡು ಇವಾಗ ಇಲ್ಲಿ ಮಾಡಿಟ್ಟಂತಹ ರೈಸ್ ಏನಿದೆ ನೋಡಿ ಅದನ್ನು ಒಂದು ಲೇಯರ್ ಹಾಕೋತಾ ಇದ್ದೀನಿ. ತಳಭಾಗದಲ್ಲಿ ಮಸಾಲ ಬಿಟ್ಟು ಅದ್ರ ಮೇಲೆ ನಾನು ರೈಸನ್ನ ಹಾಕೋತಾ ಇದ್ದೀನಿ. ರೈಸನ್ನು ಕರೆಕ್ಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಅದಾದಮೇಲೆ ಈಗ ನಾನು ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ ಅದರ ಮೇಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ನಾನು ಫ್ರೈ ಮಾಡಿ ಇಟ್ಕೊಂಡಂಥ ಈರುಳ್ಳಿ ಏನಿದೆ ನೋಡಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡಾದಮೇಲೆ ಮತ್ತೆ ಸ್ವಲ್ಪ ತೆಗೆದಿಟ್ಕೊಂಡಂತಹ ಚಿಕನ್ ಮಸಾಲ ಏನಿದೆ ನೋಡಿ ಅದನ್ನು ಕೂಡ ಇನ್ನೊಂದು ಲೇಯರ್ಗೆ ಹಾಕೋತಾ ಇದ್ದೀನಿ. ಹಾಗೆ ನಾವು ಉಳಿದಂಥ ರೈಸ್ ಏನಿದೆ ನೋಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಬೇರಿಂದ ಬೇಕಂದರೆ ನೀವು 3ರಿಂದ 4 ಲೇಯರ್ ಥರ ಬೇಕಾದರೆ ಮಾಡ್ಕೊಬೋದು. ನಾನು ಒಂದು 2 ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಪುದೀನ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಳಿದಂತಹ ಈ ಒಂದು ಈರುಳ್ಳಿ ಇಷ್ಟನ್ನು ನಾನು ಹಾಕಿದ್ದೀನಿ. ಈಗ ಇದಾದಮೇಲೆ ನಾನು ಮತ್ತೆ ಸ್ಟವ್ ಸ್ವಲ್ಪ ಇದಕ್ಕೆ ಫುಡ್ ಕಲರ್ ಯೂಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಬಿರಿಯಾನಿಯಲ್ಲಿ ಸ್ವಲ್ಪ ಫುಡ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಆರೆಂಜ್ ಫುಡ್ ಕಲರ್ಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿದ್ರೆ ತುಂಬ ಲುಕ್ ವೈಸ್ ಅಂತೂ ತುಂಬ ಎಕ್ಸಲೆಂಟಾಗಿ ಕಾಣುತ್ತೆ. ರೆಸ್ಟೋರೆಂಟಲ್ಲಿ ನಾವು ಹೇಗೆ ತಿಂತೀವಿ ಅದೇ ಥರ ಟೇಸ್ಟು ಮತ್ತು ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈಗ ದಮ್ ಕಟ್ತಾಯಿದ್ದೀನಿ.
ನಾವೇ ಮನೆಯಲ್ಲಿ ಹೈಜಿನಿಕ್ಕಾಗಿ ಈ ರೀತಿ ರೆಸ್ಟೋರೆಂಟಲ್ಲಿ ಸಿಗೋ ಥರನೇ ಈ ಥರದೊಂದು ಸ್ಟಾಕ್ ಪಾಟ್ಗಳನ್ನ ಯೂಸ್ ಮಾಡ್ಕೊಂಡ್ರೆ ಎಕ್ಸಲೆಂಟಾಗಿರುತ್ತೆ. ಸುಮಾರು 8ರಿಂದ 10 ನಿಮಿಷ ಈಗ ನಾನು ಬೇಯಿಸಿದ್ದೆ ಚೆನ್ನಾಗಿ. ನೋಡ್ಬೋದು ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಿರಿಯಾನಿ, ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ನಾವೇನು ಇದ್ರ ಮೇಲೆ ವೆಯ್ಟ್ ಇಡಬೇಕು ದಮ್ ಕಟ್ಟಬೇಕಾದ್ರೆ ಅಂತ ಏನಿಲ್ಲ. ಏನು ಲೆಡ್ಡಿದೆ ನೋಡಿ, ಅದು ನೀಟಾಗಿ ಹೋಗಿ ಕುತ್ಕೊಳ್ಳೋದ್ರಿಂದ ತುಂಬ ಪರ್ಫೆಕ್ಟಾಗಿ ದಮ್ ಕಟ್ಕೊಳ್ಳುತ್ತೆ. ನಂಗೆ ತುಂಬಾ ಇಷ್ಟ ಆಯಿತು ಈ ಸ್ಟಾಕ್ ಪಾಟ್. ನಿಮಗೂ ಕೂಡ ಈ ಸ್ಟಾಕ್ ಪಾಟ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಕೂಪನ್ ಕೋಡ್ನ ಮರೀದೆ ಯೂಸ್ ಮಾಡಿ. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಕೂಪನ್ ಕೋಡ್ ಏನಿದೆ ನೋಡಿ, ಈ ಒಂದು ಕೂಪನ್ ಕೋಡ್ನ ಬಳಸ್ಕೊಂಡು ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ 12% ಡಿಸ್ಕೌಂಟ್ ಸಿಗುತ್ತೆ. ರಾಯ್ತ ಜೊತೆ ಸರ್ವ್ ಮಾಡ್ಕೊತಾ ಇದ್ದರೆ ಬಿರಿಯಾನಿ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇಂಡಸ್ ವ್ಯಾಲಿ ಅವ್ರ ಕಡೆ ನಿಮಗೆ ಹಾಲ್ ಕುಕ್ಕರ್ ಆಗಿರ್ಬೋದು, ಇಡ್ಲಿ ಪಾತ್ರೆ, ಹಾಗೆ ಕುಕ್ಕರು, ಕಾಸ್ಟ್ ಐರನ್ ಪ್ರಾಡಕ್ಟ್ಸು, ಹೀಗೆ ಸಾಕಷ್ಟು ಹೈ ಕ್ವಾಲಿಟಿ ಪ್ರಾಡಕ್ಟ್ಸು ನಿಮಗೆ ಸಿಗುತ್ತೆ.
ಫ್ರೆಂಡ್ಸ್, ಬಿರಿಯಾನಿ ರೆಡಿ. ಸಖತ್ತಾಗಿದೆ ಬಿರಿಯಾನಿ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿದೆ. ಉದುರುದ್ರಾಗಿ ಸಖತ್ ಚೆನ್ನಾಗಿ ಬಂದಿದೆ ನೋಡಿ. ಸಖತ್ತಾಗಿದೆ, ಪರ್ಫೆಕ್ಟ್. ಚಿಕನ್ ಕೂಡ ತುಂಬ ಸಾಫ್ಟಾಗಿ ಹದವಾಗಿ ಬೆಂದಿದೆ. ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ಮರಿದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ. ಹಾಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.